ನಾವು ಇವತ್ತು ಕರುಳಿನ ಕ್ಯಾನ್ಸರ್ ಬಗ್ಗೆ ಮಾತಾಡೋಣ. ಒಬ್ರು ವಯಸ್ಸಾದ ಮಹಿಳೆ 6 ತಿಂಗಳಿಂದ ಲೂಸ್ ಮೋಷನ್ ಇದೆ ಅಂತ ಬಂದಿದ್ರು. ಇವ್ರಿಗೆ ಡೀಪ್ ಆಗಿ ಹಿಸ್ಟ್ರಿ ಕೇಳಿದಾಗ ಆಗಾಗ ಮೋಷನ್ ಅಲ್ಲಿ ಬ್ಲಡ್ ಹೋಗ್ತಿತ್ತು ಅಂತ ಕೂಡ ಹೇಳಿದ್ರು. ಈ ಪೇಷಂಟ್ಗೆ ನಾವು ಕೊಲೊನೋಸ್ಕೋಪಿ ಮಾಡಿ ನೋಡಿದಾಗ ಈ ತರ ಗಾಯ ಕಂಡು ಬಂತು. ಈ ಗಾಯದಿಂದ ನಾವು ಬಯಾಪ್ಸಿ ತೆಗೆದು ಟೆಸ್ಟಿಂಗ್ ಕಳಿಸಿದಾಗ ಅದು ಕ್ಯಾನ್ಸರ್ ಅಂತ ಕಂಡು ಬಂತು. ಇವರು ಕೂಡ ತುಂಬಾ ಜನದ ತರ ಪೈಲ್ಸ್ ಇಂದ ಮೋಷನ್ ಅಲ್ಲಿ ಬ್ಲಡ್ ಹೋಗ್ತಾ ಇರಬೇಕು ಅಂತ ನೆಗ್ಲೆಕ್ಟ್ ಮಾಡಿದ್ದಾರೆ 6 ತಿಂಗಳಿಂದ. ಸೊ ಈ ಕರುಳಿನ ಕ್ಯಾನ್ಸರ್ನ ಲಕ್ಷಣಗಳೇನು? ಚೇಂಜ್ ಇನ್ ಬವೆಲ್ ಹ್ಯಾಬಿಟ್ಸ್ ಅಂದ್ರೆ ಕೆಲವೊಬ್ಬರಿಗೆ ಲೂಸ್ ಮೋಷನ್ ಆಗ್ಬೋದು, ಕೆಲವೊಬ್ಬರಿಗೆ ಮೋಷನ್ ಗಟ್ಟಿ ಆಗ್ಬೋದು, ಕೆಲವೊಬ್ರು ತಿಣುಕ್ಬೇಕಾಗ್ಬೋದು ಮೋಷನ್ಗೆ, ಕೆಲವೊಬ್ಬರಿಗೆ ಮೋಷನ್ ಅಲ್ಲಿ ಬ್ಲಡ್ ಹೋಗುತ್ತೆ, ಮೋಷನ್ ಕಪ್ಪು ಕೂಡ ಆಗಬಹುದು, ಹೊಟ್ಟೆ ನೋವು ಬರಬಹುದು, ಕೆಲವೊಬ್ಬರಿಗೆ ರಕ್ತ ಕಡಿಮೆ ಇರೋದ್ರಿಂದ ಸುಸ್ತಾಗ್ಬೋದು, ಊಟ ಸೇರದೆ ಕೂಡ ಇರಬಹುದು. ಸೊ ಈ ಕರುಳಿನ ಕ್ಯಾನ್ಸರ್ಗೆ ಹೈ ರಿಸ್ಕ್ ಇಂಡಿವಿಜುವಲ್ಸ್ ಯಾರು? ಸಂಬಂಧಿಕರಲ್ಲಿ ಯಾರಿಗಾದ್ರೂ ಕರುಳಿನ ಕ್ಯಾನ್ಸರ್ ಇದ್ರೆ ಅಥವಾ ಕರುಳಿನಲ್ಲಿ ಪಾಲಿಪ್ ಅಥವಾ ಸಣ್ಣ ಗೆಡ್ಡೆಗಳಿದ್ರೆ, ಅತಿಯಾಗಿ ರೆಡ್ ಮೀಟ್ ಬಳಸೋರು, ಒಬೆಸಿಟಿ ಇರುವವರು ಮತ್ತು ಅತಿಯಾಗಿ ಸ್ಮೋಕಿಂಗ್ ಮಾಡೋರು ಕೂಡ ಹೈ ರಿಸ್ಕ್ ಇಂಡಿವಿಜುವಲ್ಸ್ ಅಲ್ಲಿ ಬರ್ತಾರೆ. ನಾವು ಈ ಕರುಳಿನ ಕ್ಯಾನ್ಸರ್ ರಿಸ್ಕ್ನ ಹೇಗೆ ಕಡಿಮೆ ಮಾಡ್ಬೋದು? ಹೈ ಫೈಬರ್ ಡಯಟ್ ಅಂದರೆ ಹಣ್ಣು, ತರಕಾರಿ, ಸೊಪ್ಪು ಇದನ್ನ ಜಾಸ್ತಿ ಬಳಸಬೇಕು. ರೆಡ್ ಮೀಟ್ ಕಡಿಮೆ ಮಾಡಬೇಕು, ರೆಗ್ಯುಲರ್ ಎಕ್ಸಸೈಸ್ ಮಾಡಬೇಕು, ವೆಯ್ಟ್ ಕಡಿಮೆ ಮಾಡಬೇಕು ದಪ್ಪ ಇರೋರು, ಸ್ಮೋಕಿಂಗ್ ಅವಾಯ್ಡ್ ಮಾಡಬೇಕು. ಹಲವು ಸ್ಟಡಿ ರೆಕಮೆಂಡೇಶನ್ಸ್ ಪ್ರಕಾರ 45 ವರ್ಷ ಮೇಲ್ಪಟ್ಟ ಹೈ ರಿಸ್ಕ್ ಇಂಡಿವಿಜುವಲ್ಸ್ ಮತ್ತೆ ಈ ತರ ಲಕ್ಷಣಗಳಿರುವವರು ಕೊಲೊನೋಸ್ಕೋಪಿ ಮಾಡಿ ಚೆಕ್ ಮಾಡಿಸ್ಕೋಬೇಕು. ಅದರಲ್ಲಿ ಏನಾದರೂ ಪಾಲಿಪ್ಸ್ ಅಥವಾ ಈ ತರ ಗೆಡ್ಡೆಗಳು ಕಂಡು ಬಂದ್ರೆ ಅದನ್ನ ಟೆಸ್ಟಿಂಗ್ ಕಳಿಸಿ, ಅದು ಅರ್ಲಿ ಕ್ಯಾನ್ಸರ್ ಇದ್ದರೆ ಇಮಿಡಿಯೇಟ್ ಆಪರೇಷನ್ ಮಾಡಿ ಕ್ಯೂರ್ ಮಾಡಬಹುದು.